ಸೋರತ್ತಾ ಸಿಮ ಶಿವ ಅವರಿಗೆ ಸಿಂಗಮورಗೆ ಒಯ್ ಬಲ್ವ ಈ ನಾಟ ಮಾಡ್ಲಿ ಅಂತ

ಸರ್ಕಾರ ನಮಗೆ ಬೆಳಗಾವಿ ನಗರದ ಕಾನೂನು ಸುವ್ಯವಸ್ಥೆ ಡಿ ಸಿ ಪಿ ಅಂತ ಹೇಳಿ ಆದೇಶ ಮಾಡಿದಂತೆ ಇವಾಗ ನಾನು ಬಂದು ಪ್ರಭಾವ ವಹಿಸ್ಕೊಂಡಿದ್ದೀನಿ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಎಲ್ಲ ನಮ್ಮ ಸ ಸಹೋದ್ಯೋಗಿಗಳ ಸಹಕಾರದೊಂದಿಗೆ ಸಾರ್ವಜನಿಕರು ಮತ್ತು ಎಲ್ಲ ರಾಜಕೀಯ ಸಾಮಾಜಿಕ ಮತ್ತು ಧಾರ್ಮಿಕ ಮುಖಂಡರ ಸಹಕಾರದೊಂದಿಗೆ ಉತ್ತಮ ಬೆಳಗಾವಿ ಮತ್ತು ಸುರಕ್ಷತೆ ಬೆಳಗಾವಿ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಆ ನಿಟ್ಟಿನಲ್ಲಿ ತಮಿಳುನಾಡ್ದು ಮತ್ತು ಸಾರ್ವಜನಿಕರಿಗೆಲ್ಲ ಸಹಕಾರ ಬೇಕು ಶಾಂತ ಶಾಂತಿ ಮತ್ತು ಸುವ್ಯಸ್ಥೆ ಕಾಪಾಡುವಲ್ಲಿ ಎಲ್ಲರ ಸಹಕಾರನ ಈ ಮೂಲಕ ಕೋರ್ತಾಯಿದ್ದೀನಿ ಧನ್ಯವಾದಗಳು